ನದಿಯ ತೀರದಲ್ಲಿ ಕಮಲ ಹಾಗೂ ಮಾಯಾ ಎಂಬ ಇಬ್ಬರು ಅಕ್ಕ ತಂಗಿಯರು ವಾಸ ಮಾಡ್ತಾ ಇದ್ರು. ಮಾಯಾಳ ಗಂಡ ವ್ಯಾಪಾರಿಯಾಗಿದ್ದ. ಅವರು ಊರಲ್ಲೇ ಶ್ರೀಮಂತರಾಗಿದ್ದರು. ಹಣಕಾಸು ಹೆಚ್ಚಾಗಿದ್ದರೂ ಕೂಡ ಮಾಯಾಳಿಗೆ ಹಣದ ಮೇಲೆ ಮೋಹ ಜಾಸ್ತಿಯೇ ಇತ್ತು. ಕಮಲನ ಗಂಡ ಹಾಸಿಗೆ ಹಿಡಿದಿದ್ದ. ಹಾಗೆ ಒಬ್ಬ ಮುದ್ದಾದ ಮಗಳು ಇದ್ದಳು. ಹೀಗಾಗಿ ಅವಳು ಅವರ ಮನೆಯನ್ನು ಸಾಕುತ್ತಿದ್ದಳು. ಆಕೆ ಮನೆ ನಡೆಸೋದಕ್ಕಾಗಿ ಮಾಯಾಳ ಮನೆಗೆ ಹೋಗಿ ದಿನನಿತ್ಯ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಳು.
ಅಕ್ಕ, ಯಾಕಿಷ್ಟು ಲೇಟಾಗಿ ಬಂದಿದ್ದೀರಾ ಇವತ್ತು? ತುಂಬ ಕೆಲಸ ಇದೆ, ಹೋಗಿ ಕೆಲಸ ಮಾಡಿ. ಫಸ್ಟು ಕಸ ಗುಡಿಸಿ, ಆಮೇಲೆ ಅಡುಗೆ ಮಾಡಿ, ಆಮೇಲೆ ಪಾತ್ರೆ ಉಜ್ಜಿ.
ಕಮಲ ಇಡೀ ಮನೆಯ ಕೋಣೆ ಕೋಣೆಯಲ್ಲೂ ಕಸ ಗುಡಿಸಿ ಒರೆಸುತ್ತಾಳೆ. ಹಾಗೆ ಮನೆಯ ಹೊರಗಿನ ಅಂಗಳದಲ್ಲೂ ಕೂಡ ಕಸ ಗುಡಿಸಿ ಕ್ಲೀನ್ ಮಾಡ್ತಾಳೆ. ಕಮಲ ಹೀಗೆಯೇ ಕೆಲಸ ಮಾಡುತ್ತಾ ಯೋಚಿಸ್ತಾಳೆ.
ಮಾಯಾ ಹಣ ಕೊಡಲ್ಲ ಅಂತ ಹೇಳಿದ್ದಾರೆ, ಆದರೆ ಹಣದ ಬದಲು ಪ್ರತಿದಿನ ಏನಾದರೂ ಕೊಡ್ತೀನಿ ಅಂತ ಹೇಳಿದಾಳೆ. ಆದ್ದರಿಂದ ನನ್ನ ಸಂಸಾರ ನಡೀತಿದೆ.
ಹೀಗಾಗಿ ಕಮಲ ತನ್ನ ಗಂಡ ಮತ್ತು ಮಗಳನ್ನು ನೋಡಿಕೊಳ್ಳೋಕ್ಕೋಸ್ಕರ ಕೆಲಸ ಮಾಡ್ಕೊಂಡಿರ್ತಾಳೆ. ಪ್ರತಿದಿನ ಸಂಜೆ ಅವಳು ಮನೆಗೆ ಹೋಗುವಾಗ ಮಾಯಾ ಏನಾದರೂ ಒಂದು ಕೊಡ್ತಾ ಇರ್ತಾಳೆ.
ತಗೋ ಅಕ್ಕ, ಇದು ನೆನ್ನೆದು ಅನ್ನ ಸಾಂಬಾರ್ ಮಿಕ್ಕಿತ್ತು, ನೀನು ತಗೊಂಡೋಗಿ ತಿನ್ನು.
ಕಮಲ ಹಿಂದೆ ಮುಂದೆ ಒಂದು ಮಾತು ಆಡದೆ ಕೂಡ ಆ ಅನ್ನವನ್ನು ತಗೊಂಡು ಮನೆಗೆ ಹೋಗ್ತಾಳೆ. ಮತ್ತೆ ಮಾರನೇ ದಿನ ಬೆಳಗ್ಗೆ ಎದ್ದು ಮಾಯಾಳ ಮನೆಗೆ ಕೆಲಸಕ್ಕೆ ಹೋಗ್ತಾಳೆ.
ಅಕ್ಕ, ನನ್ನ ಗಂಡನಿಗೆ ಚಿಕನ್ ಬಿರಿಯಾನಿ ತಿನ್ನೋ ಮನಸ್ಸಾಗಿದೆ, ಸೊ ಇವತ್ತು ನೀನು ಚಿಕನ್ ಬಿರಿಯಾನಿ ಮಾಡು.
ಹೀಗಂದ ಕೂಡಲೇ ಕಮಲ ಸರಿ ಎಂದು ಚಿಕನ್ ಬಿರಿಯಾನಿ ಮಾಡೋಕ್ಕೆ ಹೋಗ್ತಾಳೆ. ಅವಳು ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ, ಇವತ್ತಾದರೂ ನನ್ನ ತಂಗಿ ನನ್ನ ಮಗಳಿಗೋಸ್ಕರ ಸ್ವಲ್ಪ ಚಿಕನ್ ಬಿರಿಯಾನಿ ಕೊಡ್ತಾಳೆ ಅಂತ. ಮಾಯಾ ಹಾಗೂ ಅವಳ ಗಂಡ ಇಬ್ಬರು ಚಿಕನ್ ಬಿರಿಯಾನಿನ ಚೆನ್ನಾಗಿಯೇ ತಿಂತಾರೆ. ಆದರೆ ಒಂದು ಬಾರಿ ಕೂಡ ಕಮಲಾಳನ್ನು ತಿನ್ನು ಅಂತ ಕರೆಯುವುದಿಲ್ಲ. ಎಲ್ಲ ಕೆಲಸ ಮಾಡಿ ಮುಗಿಸಿದ ನಂತರ ಕಮಲ ಮನೆಗೆ ಹೋಗ್ತಾ ಇರ್ತಾಳೆ. ಹಿಂದಿನಿಂದ ಮಾಯಾ ಕರೆದು ಹೇಳುತ್ತಾಳೆ,
ಅಕ್ಕ, ನಾಳೆ ಬೆಳಗ್ಗೆ ಮನೆಗೆ ಬೇಗ ಬನ್ನಿ, ನನ್ನ ಗಂಡನಿಗೆ ವ್ಯಾಪಾರದಲ್ಲಿ ಯಶಸ್ಸು ಸಿಕ್ಕಿದೆ, ಆದುದರಿಂದ ನಮ್ಮ ಮನೆಯಲ್ಲಿ ಪೂಜೆಯನ್ನ ಇಟ್ಕೊಂಡಿದ್ದೀವಿ. ತಗೊಳ್ಳಿ, ಇದರಲ್ಲಿ ಸ್ವಲ್ಪ ಅಕ್ಕಿ ಇದೆ, ನೀವು ಅಡಿಗೆ ಮಾಡಿಕೊಂಡು ತಿನ್ನಿ.
ಕಮಲ ಆ ಅಕ್ಕಿನ ತಗೊಂಡು ಮನೆಗೆ ಹೋಗ್ತಾಳೆ.
ಮಾರನೇ ದಿನ ಬೇಗ ಎದ್ದು ಮಾಯಾಳ ಮನೆಗೆ ಹೋಗೋಕೆ ನಿಂತಾಗ, ಅಮ್ಮ, ನೀನ್ಯಾಕಿವತ್ತು ಇಷ್ಟು ಬೇಗ ಹೋಗ್ತಾ ಇದೀಯಾ? ಚಿಕ್ಕಮ್ಮನ ಮನೆ ಕೆಲಸಕ್ಕೆ ನೀನು ಎಂಟು ಗಂಟೆಗೆ ಅಲ್ವಾ ಹೋಗೋದು?
ಹೌದು ಮಗಳೇ, ನಿಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಪೂಜೆ ಇದೆ, ಅದಕ್ಕೆ ಬೇಗ ಹೋಗಬೇಕು.
ಹಾಗಾದರೆ ವಿಭಿನ್ನ ತಿಂಡಿಗಳಿರುತ್ತೆ ಅಲ್ವಾ ಅಮ್ಮ, ಬರೋವಾಗ ತಗೊಂಡು ಬಾ.
ಆ ಸರಿ ಮಗಳೇ, ನಿನಗೋಸ್ಕರ ತಗೊಂಬರ್ತೀನಿ.
ಮಾಯಾ ಊರಲ್ಲಿರುವ ಎಲ್ಲ ಜನರನ್ನು ಪೂಜೆಗೆಂದು ಕರೆದಿರ್ತಾಳೆ. ಆದರೆ ಕಮಲ ಹಾಗೂ ಅವಳ ಪರಿವಾರವನ್ನು ಕರೆದಿರುವುದಿಲ್ಲ. ವಿಭಿನ್ನ ಬಗೆ ಬಗೆಯ ಅಡಿಗೆಗಳನ್ನು ಮಾಡಿಸಿರ್ತಾಳೆ.
ಅಕ್ಕ, ನೀನು ಹೋಗಿ ಪೂಜೆ ಮಾಡೋ ಜಾಗನ ಸ್ವಚ್ಛ ಮಾಡು, ಹಾಗೆ ಮನೆ ಎಲ್ಲ ಕ್ಲೀನಾಗಿ ಮಡಗು. ಮನೆಗೆ ಇವತ್ತು ತುಂಬಾ ಜನರು ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಕೂಲ್ ಡ್ರಿಂಕ್ಸ್ನ ಕೊಡು.
ಮಾಯಾಳ ಮನೆಯಲ್ಲಿ ತುಂಬ ಅದ್ಧೂರಿಯಾಗಿ ಪೂಜೆಯ ಆಯೋಜನೆ ಮಾಡಿರ್ತಾರೆ. ಹಳ್ಳಿಯ ಎಲ್ಲ ಜನರು ಪೂಜೆಯಲ್ಲಿ ಶಾಮೀಲಾಗಿರ್ತಾರೆ. ಎಂಟು ರೀತಿಯ ಬಗೆ ಬಗೆಯಾದ ತಿಂಡಿಯನ್ನು ಮಾಡಿರ್ತಾರೆ. ಜನರೆಲ್ಲ ಖುಷಿಯಿಂದ ಊಟ ಮಾಡಿಕೊಂಡು ಹೋಗ್ತಾರೆ. ಎಲ್ಲರೂ ಊಟ ಮಾಡಿದ ನಂತರ ಕಮಲ ಕಸ ಗುಡಿಸ್ತಾ ಇರ್ತಾಳೆ.
ಅಕ್ಕ, ಎಲ್ಲ ಕೆಲಸ ಆಯ್ತಾ? ಇವತ್ತು ಜಾಸ್ತಿ ಅಡಿಗೆ ಮಿಕ್ಕಿದೆ, ಎಲ್ಲವನ್ನು ಅಡಿಗೆ ಮನೆಯಲ್ಲಿ ಎತ್ತಿಕ್ಬಿಟ್ಟು ಹೋಗಿ, ಆಯ್ತಾ?
ಕಮಲ ಕಸ ಗುಡಿಸಿ ಎಲ್ಲ ಅಡಿಗೆ ಪಾತ್ರೆಗಳನ್ನು ಅಡಿಗೆ ಮನೆಯಲ್ಲಿ ಇಡೋಕಂತ ಹೋಗ್ತಾಳೆ.
ಅಕ್ಕ, ಇವತ್ತು ಮುರಿದೋಗಿರೋ ಸ್ವೀಟ್ಸು ಸ್ವಲ್ಪ ಇದಾವೆ, ಇದನ್ನ ನೀವು ಮನೆಗೆ ಎತ್ಕೊಂಡೋಗಿ ನಿಮ್ಮ ಪಾಪುಗೆ ಕೊಟ್ಟು ತಿನ್ಕೊಳ್ಳಿ.
ಇವತ್ತಿನ ದಿನ ಕಮಲಾಳಿಗೆ ಅರ್ಥವಾಯಿತು, ಮಾಯಾಳಲ್ಲಿ ಮನುಷ್ಯತ್ವ ಅನ್ನೋದೇ ಇಲ್ಲ ಅಂತ. ಕಮಲ ಕಣ್ಣೀರನ್ನು ಹಾಕ್ತಾ ಹಾಗೆ ಹೋಗ್ತಾ ಇರ್ತಾಳೆ. ಹೋಗುವ ದಾರಿಯಲ್ಲಿ ಗೂಬೆಯ ದೇವಸ್ಥಾನವಿರುತ್ತೆ. ಈ ದೇವಸ್ಥಾನದಲ್ಲಿ ಏನೇ ಬೇಡಿಕೊಂಡರೂ ಅದು ಸತ್ಯವಾಗುತ್ತೆ ಎನ್ನುವ ಮಾನ್ಯತೆ ಇದೆ.
ಅಯ್ಯೋ ದೇವ್ರೇ, ನಾನು ತುಂಬ ಬಡವಳು. ನಾನು ನನ್ನ ತಂಗಿಯ ಮನೆಯಲ್ಲಿ ಕೆಲಸ ಮಾಡ್ತೀನಿ. ಆದರೆ ಅವಳು ಯಾವಾಗಲೂ ನನಗೆ ತಂಗ್ಳನ್ನ ಕೊಡ್ತಾಳೆ. ಇವತ್ತು ನನ್ನ ಮಗಳಿಗೆ ಸ್ವೀಟ್ಸ್ ತೊಗೊಂಡೋಗ್ತೀನಿ ಅಂತ ಹೇಳಿದ್ದೆ, ಆದರೆ ಖಾಲಿ ಕೈಯಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ. ನನ್ನನ್ನು ಸಾಯಿಸ್ಬಿಡು ದೇವ್ರೇ, ನನ್ನನ್ನು ಸಾಯಿಸ್ಬಿಡು. ನನಗೆ ಬದುಕುವುದಕ್ಕೆ ಇಷ್ಟವೇ ಇಲ್ಲ.
ಅವಳು ಹಾಗೆ ಹೇಳುವಾಗ ಗೂಬೆಯ ಹಿಂದೆಯಿಂದ ಒಂದು ಪ್ರಕಾಶ ಬರುತ್ತೆ. ಅವಳು ಮನೆಗೆ ಹಿಂತಿರುಗಿದಾಗ ಮನೆಯನ್ನು ನೋಡಿ ಆಶ್ಚರ್ಯ ಪಡ್ತಾಳೆ. ಗುಡಿಸಲು ಇದ್ದಿದ್ದ ಮನೆ ಈಗ ದೊಡ್ಡ ಬಂಗಲೆಯಾಗಿತ್ತು.
ಅವಳು ಮನೆ ಒಳಗಡೆ ಹೋಗಿ ನೋಡ್ತಾಳೆ. ಮನೆಯ ತುಂಬ ಬೆಳ್ಳಿ ಆಭರಣ, ವಜ್ರ ಇವೇ ತುಂಬಿದ್ದವು. ಅವಳ ಹುಷಾರಿಲ್ಲದ ಗಂಡ ಕೂಡ ಅವಳನ್ನು ಮಾತಾಡಿಸ್ತಾನೆ.
ಕಮಲ, ಇದೇಗೆ ಸಾಧ್ಯವಾಯಿತು?
ಆಗ ಅವಳು ನಡೆದ ಎಲ್ಲ ಘಟನೆಯನ್ನು ಹೇಳುತ್ತಾಳೆ, ಗೂಬೆಯೇ ಆಶೀರ್ವಾದ ಮಾಡಿದೆ ಎಂದು.
ಗೂಬೆ ಲಕ್ಷ್ಮಿಯ ಸ್ವರೂಪ, ಅದಕ್ಕೆ ಧನ ಸಂಪತ್ತು ತುಂಬಿದೆ.
ಒಂದು ವಾರ ಆದರೂ ಅಕ್ಕ ಇನ್ನೂ ಕೆಲಸಕ್ಕೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಮಾಯಾ.
ರಾಮು, ಅಕ್ಕ ಯಾಕೋ ಒಂದು ವಾರದಿಂದ ಕೆಲಸಕ್ಕೆ ಬರ್ತಾ ಇಲ್ಲ, ಅವಳು ಹೇಗಿದ್ದಾಳೆ ಅಂತ ಸ್ವಲ್ಪ ನೋಡ್ಕೊಂಡ್ಬಂದು ಹೇಳು.
ರಾಮು ಕಮಲಾಳ ಮನೆ ಹತ್ರ ಬರ್ತಾನೆ. ಗುಡಿಸಲಿದ್ದ ಮನೆ ಅರಮನೆಯಾಗಿ ಬದಲಾಗಿದ್ದನ್ನು ನೋಡಿ ತುಂಬ ಆಶ್ಚರ್ಯಚಕಿತನಾಗ್ತಾನೆ. ಅವನು ತಕ್ಷಣವೇ ಓಡಿ ಹೋಗಿ ಮಾಯಾಳಿಗೆ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಮಾಯಾ ಇದನ್ನು ಅವಳ ಗಂಡನ ಹತ್ರ ಮಾತಾಡ್ತಾಳೆ. ಆಗ ಅವಳ ಗಂಡ ಹೇಳ್ತಾನೆ,
ಹೌದಾ, ಇದೆಲ್ಲ ಹೇಗೆ ಸಾಧ್ಯ ಮಾಯಾ? ಹೋಗಿ ನಿಮ್ಮ ಅಕ್ಕನ್ನೇ ಕೇಳು.
ಮಾಯಾ ಕುತೂಹಲದಿಂದ ಕಾರ್ ತಗೊಂಡು ಬೇಗ ಬೇಗನೆ ಕಮಲಾಳ ಮನೆಗೆ ಹೋಗ್ತಾಳೆ. ಕಮಲಾಳ ಮನೆ ಹತ್ರ ಬಂದು ಆಶ್ಚರ್ಯದಿಂದ ನೋಡ್ತಾಳೆ. ಹಾಗೆ ಒಳಗೆ ಹೋಗ್ತಾಳೆ.
ಅಕ್ಕ, ನೀನೇಗೆ ಇಷ್ಟು ಶ್ರೀಮಂತಳಾದೆ? ನಿನ್ನ ಹತ್ರ ಏನೂ ಇರ್ಲಿಲ್ಲ ಅಲ್ಲ, ಇದು ಹೇಗೆ ಬಂತು?
ಹಾಗಂತ ಮಾಯಾ ಕಮಲಾಳನ್ನ ಕೇಳಿದಾಗ ಕಮಲ ಎಲ್ಲ ಹೇಳ್ತಾಳೆ.
ರೀ, ಇಡೀ ಊರಲ್ಲಿ ನನ್ನಷ್ಟು ಶ್ರೀಮಂತ ಯಾರು ಆಗಿರ್ಬಾರ್ದು. ನನ್ನ ಅಕ್ಕ ನನ್ಕಿನ ಶ್ರೀಮಂತ, ನಾನು ಇದನ್ನ ಸಹಿಸಲ್ಲ.
ಇಷ್ಟೊಂದು ಅತಿ ಆಸೆ ಒಳ್ಳೇದಲ್ಲ ಮಾಯಾ. ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಖುಷಿಯಾಗಿರೋಣ.
ಮಾಯಾ ಅವಳ ಗಂಡನ ಮಾತು ಕೇಳದೆ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಕಮಲಾಳ ಮನೆಗೆ ಹೋಗುವ ದಾರಿಯಲ್ಲಿ ಯೋಚನೆ ಮಾಡ್ತಾಳೆ.
ನಮ್ಮ ಅಕ್ಕ ಮಾಡ್ದಂಗೆ ನಾನು ಮಾಡಿದ್ರೆ ನನಗೂ ಚೆನ್ನಾಗಿ ದುಡ್ಡು ಸಿಗುತ್ತೆ.
ಕಣ್ಣೀರು ಹಾಕುತ್ತಾ ಕಮಲ ಹತ್ರ ಹೇಳ್ತಾಳೆ,
ಅಕ್ಕ, ನನ್ನ ಗಂಡನ ವ್ಯಾಪಾರದಲ್ಲಿ ನಷ್ಟ ಆಗಿದೆ, ನನಗೆ ಏನಾದರೂ ಕೆಲಸ ಕೊಡು.
ಅಯ್ಯೋ ಮಾಯಾ, ನೀನು ನನ್ನ ತಂಗಿ, ನಿನ್ಗಷ್ಟು ಮಾಡದೇ ಇರ್ತೀನಾ? ಏನು ಬೇಕು ಕೇಳು.
ಬೇಡ ಅಕ್ಕ, ನನಗೊಂದು ಕೆಲಸ ಕೊಡು. ನೀನು ಹೇಗೆ ನಮ್ಮನೇಲಿ ಕೆಲಸ ಮಾಡ್ತಿದ್ದೆ, ನಾನು ಹಾಗೆ ನಿಮ್ಮ ಮನೆಗೆ ಬಂದು ದಿನ ಕೆಲಸ ಮಾಡ್ತೀನಿ.
ಮರುದಿನ ಬೆಳಿಗ್ಗೆ ಮಾಯಾ ಕಮಲಾಳ ಮನೆಗೆ ಕೆಲಸಕ್ಕಂತ ಬರ್ತಾಳೆ. ಕೆಲಸ ಮಾಡುವಾಗ ಅವಳ ಮನಸ್ಸಲ್ಲಿ ಒಂದೇ ವಿಚಾರ ಓಡ್ತಾ ಇರುತ್ತೆ.
ನಾನು ಕೂಡ ಒಂದು ತಿಂಗಳು ಕೆಲಸ ಮಾಡಿದ ಮೇಲೆ ಆ ಗೋವೆಯ ದೇವಸ್ಥಾನಕ್ಕೆ ಹೋಗಿ ಅಕ್ಕ ಕೇಳಿಕೊಂಡ ಹಾಗೆ ಕೇಳ್ಕೊಂತೀನಿ. ಈ ಐಶ್ವರ್ಯ, ಈ ಸಿರಿತನ ನನಗೂ ಸಿಗುತ್ತೆ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ
ಅಂತ ಅಂದ್ಕೊಂಡು ಅವಳು ಎಲ್ಲ ಕೆಲಸ ಮಾಡ್ತಾಳೆ.
ಪ್ರತಿದಿನ ಮಾಯಾ ಮನೆಗೆ ಹೋಗುವಾಗ ಕಮಲ ಅವಳಿಗೂ ಏನಾದರೂ ಕೊಡ್ತಾ ಇದ್ಲು.
ತಗೋ ಮಾಯಾ, ಇದರಲ್ಲಿ ಬಿಸಿ ಊಟ ಇದೆ, ಮನೆಗೋಗಿ ತಿನ್ನು.
ಅಯ್ಯೋ ಬೇಡ ಅಕ್ಕ, ನಾನು ನಿನಗೆ ಹೇಗೆ ಕೊಡ್ತಿದ್ದೆ ತಂಗಳನ್ನ, ಅದೇ ಥರ ನನಗೆ ಕೊಡು.
ಮಾಯಾ, ಇದೇ ನಿನ್ನ ಇಚ್ಛೆ ಆಗಿದ್ರೆ ಸರಿ, ತಂಗ್ಳನ್ನನೇ ತಗೋ.
ಅಂತ ಹೇಳಿ ಕಮಲ ಮಾಯಾಳಿಗೆ ತಂಗಳನ್ನ ಕೊಡ್ತಾಳೆ. ತಂಗಳನ್ನ ತಗೊಂಡು ಮಾಯಾ ಮನೆಗೆ ಹೋಗುವಾಗ ಯೋಚನೆ ಮಾಡ್ತಾಳೆ.
ಈ ದುಡ್ಡಿಗೋಸ್ಕರ ಏನೇನೋ ಮಾಡಬೇಕು ಯಪ್ಪ.
ಮರುದಿನ ಮತ್ತೆ ಮಾಯಾ ಕೆಲಸಕ್ಕೆ ಬರ್ತಾಳೆ. ಅಡಿಗೆ ಮಾಡಿ ಪಾತ್ರೆ ತೊಳೆದು ದಿನನಿತ್ಯ ಮಾಡುವ ಕೆಲಸವನ್ನು ಮಾಡ್ತಾಳೆ. ಮಾಯಾ ಸಂಜೆ ಮನೆಗೆ ಹೋಗುವಾಗ ಕಮಲ ಅವಳಿಗೆ ತಿಂಡಿನ ತಗೊಂಬಂದು ಕೊಡ್ತಾಳೆ.
ತಗೋ ಮಾಯಾ, ಇದರಲ್ಲಿ ಸ್ವೀಟ್ಸು ಮತ್ತು ತೆಂಗಿನಕಾಯಿ ಇದೆ.
ನನಗೆ ತಂಗಳು ಪಂಗಳು ಇಲ್ಲ, ಮಿಕ್ಕಿದ್ದು ನನಗೆ ಕೊಡು.
ಇದೇನೋ ನಿನ್ನ ಹುಚ್ಚಾಟ, ತಗೋ ತಂಗ್ಳನ್ನನೇ.
ಅಂತ ಕಮಲ ಹೇಳಿ ಮಾಯಾಳಿಗೆ ತಂಗಳು ಕೊಟ್ಟು ಕಳಿಸ್ತಾಳೆ. ಮಾಯಾ ತಂಗಳನ್ನು ತಗೊಂಡು ಮನೆಗೆ ಹಿಂತಿರುಗ್ತಾಳೆ.
ಅಕ್ಕನ ಮನೆಗೆ ಕೆಲಸಕ್ಕೆ ಹೋಗಿ ಒಂದು ತಿಂಗಳಾಗಿದೆ. ಇವಾಗ ನಾನು ಆ ಗೂಬೆಯ ಗುಹೆಗೆ ಹೋಗಿ ನಾನು ಕೂಡ ಅಕ್ಕ ಕೇಳ್ಕೊಂಡಾಗೆ ಕೇಳ್ಕೊಂತೀನಿ.
ಮಾಯಾ ಗೂಬೆಯ ದೇವಸ್ಥಾನಕ್ಕೆ ಹೋಗ್ತಾಳೆ.
ಅಯ್ಯೋ ದೇವರೇ, ನಾನು ತುಂಬ ಬಡವಳು. ನಾನು ಪ್ರತಿದಿನ ನಮ್ಮ ಅಕ್ಕನ ಮನೇಲಿ ಕೆಲ್ಸಕ್ಕೆ ಹೋಗ್ತೀನಿ. ಆದರೆ ನಮ್ಮ ಅಕ್ಕ ನನಗೆ ತಂಗಳು ಪಂಗ್ಳಿ ಕೊಡ್ತಾಳೆ. ನಾನು ಸಾಯಿಸ್ಬಿಡು ದೇವ್ರೆ, ನನಗೆ ಬದುಕೋಕೆ ಇಷ್ಟ ಇಲ್ಲ.
ಈ ಮಾತನ್ನು ಕೇಳಿದ ಗೂಬೆರಾಜಗೆ ಕೋಪ ಬರುತ್ತೆ. ಅವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಗೊತ್ತಾಗುತ್ತೆ.
ಹೋ, ನಿನಗೆ ಸಾಯೋಕೆ ಇಷ್ಟನಾ? ಸರಿ, ನಾನ್ ನಿನ್ನನ್ನು ಸಾಯಿಸ್ತೀನಿ. ನಿಮ್ಮಕ್ಕ ನಿನಗೆ ಎಲ್ಲ ಒಳ್ಳೇದೇ ಕೊಟ್ಟಿದ್ಲು, ನೀನು ಸುಳ್ಳು ಹೇಳಿ ನಾಟಕ ಮಾಡ್ದೆ. ಹೋಗು, ನಿನಗೆ ನಾನು ಶಾಪ ಕೊಡ್ತೀನಿ. ನಿನ್ನ ಬಂಗಲೆ ಮತ್ತೆ ಗುಡಿಸಲಾಗಲಿ, ನೀನು ಬಡವಳೆ ಆಗೋಗು.
ಮಾಯಾ ತಾನು ಅತಿಯಾಸೆ ಪಟ್ಟಳು ಎಂದು ಮನೆಗೆ ಹಿಂತಿರುಗುತ್ತಾಳೆ. ನೋಡಿದರೆ ಮನೆಯೆಲ್ಲ ಗುಡಿಸಲಾಗಿರುತ್ತದೆ. ಇದನ್ನು ನೋಡಿ ತುಂಬ ಬೇಜಾರಾಗ್ತಾಳೆ.
ಅಯ್ಯೋ ಮಾಯಾ, ಇದು ಹೇಗೆ ಸಾಧ್ಯ? ನಮ್ಮ ಮನೆ ಈ ಥರ ಆಗೋಕ್ಕೆ ಕಾರಣ ಏನು?
ಗೂಬೆ ರಾಜ ನನಗೆ ಶಾಪ ಕೊಟ್ಟಿದ್ದಾನೆ.
ಈ ನಿನ್ನ ದುರಾಸೆಯಿಂದ ನಾನು ಸಂಪಾದಿಸಿದ್ದು ಎಲ್ಲವೂ ಹಾಳಾಯಿತು. ಆದ್ದರಿಂದ ನಿನ್ನನ್ನು ನನ್ನ ಹೆಂಡತಿ ಅನ್ನೋದಕ್ಕೆ ನನಗೆ ಅಸಹ್ಯ ಅನಿಸುತ್ತೆ.
ಹಾಗಂತ ಹೇಳಿ ಅವರ ಗಂಡ ಅವಳನ್ನು ಬಿಟ್ಟು ಹೊರಟು ಹೋಗುತ್ತಾನೆ. ಈ ಕಥೆಯ ಅರ್ಥ ಏನೆಂದರೆ, ನಾವು ಅತಿ ಆಸೆ ಯಾವತ್ತೂ ಪಡಬಾರ್ದು. ನಮ್ಮಲ್ಲಿ ಏನಿದೆ ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು.